ಹಲೋ ಫ್ರೆಂಡ್ಸ್, ನಿಮ್ಮ ಹತ್ರ ಗಪ್ಪೀಸ್ ಇದ್ದರೆ ಬಹಳಷ್ಟು ಬೇಗ ನೀವು ಬ್ರೀಡಿಂಗ್ ಮಾಡಬೇಕಂದ್ರೆ ಏನು ಮಾಡಬೇಕು ಭಾಳ ಜನ ಕೇಳ್ತಾ ಇರ್ತೀರಾ ಅಥವಾ ಯೋಚನೆ ಮಾಡ್ತಾ ಇದ್ದೀರಾ. ಭಾಳ ಜನ ತೊಗೊಂಬಂದು ಗಪ್ಪೀಸ್ನ ಇಕ್ತಾರೆ, ಆದರೆ Breed ಆಗ್ತಾ ಇಲ್ಲ. ಏನಕ್ಕಂದರೆ ಅದಕ್ಕೆ ನ್ಯಾಚುರಲ್ ಎನ್ವಿರಾನ್ಮೆಂಟ್ ಸಿಗ್ತಾ ಇಲ್ಲ. ಪ್ಲ್ಯಾಂಟ್ಸ್ ಆಗಬೇಕು, ಸೆಮಿ ಪ್ಲ್ಯಾಂಟ್. ಅದು ಬಹಳಷ್ಟು ಪ್ಲ್ಯಾಂಟ್ಸ್ ನೂರು ರೂಪಾಯಿ ಸಿಗುತ್ತೆ ಅಕ್ವೇರಿಯಂ ಶಾಪಲ್ಲಿ. ಅದಕ್ಕೆ ಎಕ್ಸ್ಟ್ರಾ ಸಿಲಿಂಡರ್ ಬೇಕಾಗಿಲ್ಲ, ಸಿ ಒ ಟು ಸಪ್ಲೈ ಬೇಕಾಗಿಲ್ಲ. ನಾರ್ಮಲ್ ಸ್ಯಾಂಡಲ್ಲೂ ನೀವು ಈ ಥರ ಪ್ಲ್ಯಾಂಟ್ಸ್ನ ಗ್ರೋ ಮಾಡ್ಬೋದು. ಆ ಥರ ಪ್ಲ್ಯಾಂಟ್ಸ್ ತೊಗೊಂಬಂದು ಇಕ್ಕಿದ್ರೆ ಅದರಿಂದ ಏನಾಗುತ್ತೆ, ಅದಕ್ಕೆ ನ್ಯಾಚುರಲ್ ಎನ್ವಿರಾನ್ಮೆಂಟ್ ಸಿಗುತ್ತೆ. ಅದರಿಂದ ಏನಾಗುತ್ತೆ, ನ್ಯಾಚುರಲ್ ವಾತಾವರಣ ಅಂತ ಹೇಳ್ಬೋದು. ನ್ಯಾಚುರಲ್ ವಾತಾವರಣ ಸಿಕ್ಕಿದ್ರೆ ಬಹಳಷ್ಟು ಬೇಗ ಇದು ಬ್ರೀಡಿಂಗ್ ಮಾಡುತ್ತೆ. ಯಾಕಂದರೆ ಪ್ಲ್ಯಾಂಟ್ಸಿಂದ ಇವರಿಗೆ ಪ್ರಮೋಟ್ ಆಗುತ್ತೆ ಫಾಸ್ಟ್ Breed ಮಾಡೋಕ್ಕೆ. ನಾರ್ಮಲ್ ಟ್ಯಾಂಕಲ್ಲಿ ನೀವು ತೊಗೊಂಬಂದು ಇಕ್ಕಿದ್ರೆ, ಈ ಥರ ನಾರ್ಮಲ್ ನಾನು ಗಪ್ಪೀಸಿ ಗೋಲ್ಡ್ ಫಿಶ್ ಇಕ್ಕಿದ್ದೀನಲ್ಲ, ಈ ಥರ ಟ್ಯಾಂಕಲ್ಲಿ ಇಕ್ಕಿದ್ರೆ ಅದು Breed ಆಗಲ್ಲ, ಭಾಳ ಬೇಗ ಸತ್ತೋಗ್ಬಿಡುತ್ತೆ. ಅದೇ ನೀವು ಪ್ಲಾಂಟ್ಸ್ ಇಕ್ಕಿದ್ರೆ ಅದರಲ್ಲಿ ಬಚ್ಚಿಕೊಳ್ಳೋ ಸ್ಥಳ ಕೂಡ ಆಗುತ್ತೆ, ಆಕ್ಸಿಜನ್ ಕೂಡ ಸಿಗುತ್ತೆ, ಮತ್ತು ಟ್ಯಾಂಕ್ ಕೂಡ ಬಹಳಷ್ಟು ಸುಂದರವಾಗಿ ಕಾಣುತ್ತೆ, ಮತ್ತು ಗಪ್ಪೀಸು ಕೂಡ ಫಾಸ್ಟಾಗಿ Breed. ಎಷ್ಟು ಗಪ್ಪೀಸ್ ತೊಗೊಂಡು ಇಟ್ಟರೂ ಕೂಡ ಇದು Breed ಆಗ್ತಾಯಿಲ್ಲ. ಯಾಕಂದರೆ ಅವರಿಗೆ ನ್ಯಾಚುರಲ್ ವಾತಾವರಣ ಸಿಗ್ತಾ ಇಲ್ಲ. ಅದು ನ್ಯಾಚುರಲ್ ವಾತಾವರಣ ಹೆಂಗೆ ಸಿಗತ್ತೆ? Live plant tanks. Live plants ಅಂದರೆ ಇದು ಭಾಳಷ್ಟು ಸ್ಪೆಂಡ್ ಭಾಳಷ್ಟು ಅಮೌಂಟ್ ಏನು ಸ್ಪೆಂಡ್ ಮಾಡೋಂಗಿಲ್ಲ. ಬರೀ ಇನ್ನೂರು ಮುನ್ನೂರು ರೂಪಾಯಿ ಸ್ಪೆಂಡ್ ಮಾಡಿ ಈ ಥರ ಪ್ಲಾನೆಟ್ ಟ್ಯಾಂಕ್ ತೊಗೊಂಡು ಪ್ಲಾಂಟ್ಸ್ ತೊಗೊಂಡು ಹಾಕಿ ನೀವು ಅದಕ್ಕೇನು ಭಾಳಷ್ಟು ಅಮೌಂಟ್ ಏನು ಸ್ಪೆಂಡ್ ಮಾಡೋಂಗಿಲ್ಲ. ಬರೀ ಇನ್ನೂರು ಮುನ್ನೂರು ರೂಪಾಯಿಗೆ ಪ್ಲಾಂಟ್ಸ್ ತೊಗೊಂಡು ಮಾಡಿ, ನೂರು ರೂಪಾಯಿಗೆ ಒಂದು ಪ್ಲಾಂಟ್ ಸಿಗುತ್ತೆ, ನಾಲ್ಕೈದು ಪ್ಲಾಂಟ್ಸ್ ತೊಗೊಂಬನ್ನಿ, ಈ ಥರ ನಾರ್ಮಲ್ ಸ್ಯಾಂಡಲ್ಲಿ ಹಾಕಿ. ಮತ್ತು ಆರು ದಿನಕ್ಕೆ ಆರು ಅವರ್ ಅಟ್ಲೀಸ್ಟ್ ಆರು ಗಂಟೆ ನೀವು ಈ ಥರ ಲೈ ಪ್ಲಾನ್ ಇದು ಕೊಡಬೇಕು, ಎಲ್ ಇ ಡಿ ಲೈಟಿಂಗ್ ಕೊಡಬೇಕು. ಆವಾಗಲೇ ಇದು ಬೆಳೆಯೋದು, ಇಲ್ಲಾಂದರೆ ಸತ್ತೋಗ್ಬಿಡುತ್ತೆ ಪ್ಲಾಂಟ್ಸು ಕೂಡ. ಮತ್ತು ವಾರಕ್ಕೊಮ್ಮೆ ಮೂವತ್ತು ಪರ್ಸೆಂಟ್ ನೀರನ್ನು ಚೇಂಜ್ ಮಾಡಿ. ಈ ಥರ ನೀವು ನಿಮ್ಮ ಗಪ್ಪೀಸ್ನ ಕೇರ್ ಮಾಡ್ಕೊಬೋದು ಮತ್ತು ಆರಾಮಾಗಿ ಬ್ರೀಡಿಂಗು ಕೂಡ ಮಾಡ್ಕೊಬೋದು.